ವಿದ್ಯಾರ್ಥಿಗಳು, ಎಸ್ಎಲ್ಸಿ ಮಧ್ಯವಾರ್ಷಿಕ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಹಿಂದಿನ ವಿಡಿಯೋಗಳಲ್ಲಿ ನಾವು ಲೆಕ್ಕಗಳನ್ನು ನೋಡ್ಕೊಳ್ತಾ ಬರ್ತಾ ಇದ್ದೀವಿ. ಅದರ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಗೊಂಡಿದ್ದೀನಿ. ಇದರಲ್ಲಿ ಒಂದು ಮಾರ್ಕ್ಸಿನವು ಮತ್ತು ಆಬ್ಜೆಕ್ಟಿವ್ ಟೈಪ್ ಆಗಿರ್ತಕ್ಕಂಥದ್ದನ್ನು ನೋಡ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಘನ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕೇಳಿದ್ದಾನೆ. ಇಲ್ಲಿ ಘನ ಅಂತ ಕೊಟ್ಟಿರೋದ್ರಿಂದ ನಮಗೆ ವರ್ಗ ಹಾಕಿಬಿಟ್ರೆ ಅದರ ಘಾತ ಸೂಚಿ 2 ಬರುತ್ತೆ. ಘನ ಆದರೆ ಅದರ ಘಾತ ಸೂಚಿ ಒಂದಾಗುತ್ತೆ. ಹಾಗೆಯೇ ರೇಖಾತ್ಮಕ ಆದರೆ ಅದರ ಘಾತ ಸೂಚಿ 1 ಬರುತ್ತೆ. ಹಂಗಾಗ್ಬಿಟ್ಟು ಇಲ್ಲಿ ಘನ ಅಂತ ಕೊಟ್ಟಿರೋದ್ರಿಂದ ಅದರ ಘಾತ ಸೂಚಿ ನಮಗೆ 3 ಬರ್ತಕ್ಕಂಥದ್ದು, 3 ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. A x square plus b x plus c is equal to 0 ವರ್ಗ ಸಮೀಕರಣದ ಶೋಧಕ ಅಂತ ಕೇಳಿದ್ದಾನೆ. ವರ್ಗ ಸಮೀಕರಣದ ಶೋಧಕದ ಬೆಲೆ ಇಲ್ಲಿ ಬಿ ಸ್ಕ್ವಯರ್ ಮೈನಸ್ 4ac ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. 7 ಇಂಟು 11 ಇಂಟು 13 ಪ್ಲಸ್ 13 ಇದು ಒಂದು ಎಂಥ ಸಂಖ್ಯೆ ಅಂತ ಕೇಳಿದ್ದಾನೆ. ಅವಿಭಾಜ್ಯ ಸಂಖ್ಯೆನೋ, ಸಂಯುಕ್ತ ಸಂಖ್ಯೆನೋ, ಅಭಾಗಲಬ್ಧ ಸಂಖ್ಯೆನೋ, ಬೆಸ ಸಂಖ್ಯೆನೋ ಅಂತಂದೇಳಿ. ಸಂಯುಕ್ತ ಸಂಖ್ಯೆ ಆಗಿರ್ತಕ್ಕಂಥದ್ದು. ಯಾಕೆ ಅಂತಂತ ಹೇಳಿದ್ರೆ ಒಂದಕ್ಕಿಂತ ಜಾಸ್ತಿ ಅಪವರ್ತನಗಳಿದ್ದಾಗ ಆ ಸಂಖ್ಯೆ ನಮಗೆ ಸಂಯುಕ್ತ ಸಂಖ್ಯೆ ಆಗ್ತಕ್ಕಂಥದ್ದು. ಹಾಗಾಗಿ ಈ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಸಂಯುಕ್ತ ಸಂಖ್ಯೆ ಆಗಿದೆ. ಇಲ್ಲಿ ನೆಕ್ಸ್ಟ್ ಕ್ವಶನ್ ತಗೋಣ. ಎಕ್ಸ್ ಪ್ಲಸ್ 4 ky is equal to 4, 2x plus 4y is equal to 12 ರೇಖಾತ್ಮಕ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳ ಜೋಡಿಯು ಸಮಾಂತರ ರೇಖೆಗಳಾದರೆ ಅಂತ ಕೊಟ್ಟಿದ್ದಾನೆ. ಸಮಾಂತರ ರೇಖೆಗಳು ಅಂದಾಗ ಕಂಡೀಷನ್ ನಮಗೆ ಮೂರಿದ್ದಾವೆ. ಒಂದು a one by a two not equal to b one by b two ಆದರೆ ಇದು ಛೇದಿಸುವ ರೇಖೆಗಳು ಆಗ್ತಕ್ಕಂಥದ್ದು. A one by a two is equal to b one by b two is equal to c one by c two ಆದರೆ ಐಕ್ಯಗೊಳ್ತಕ್ಕಂಥ ರೇಖೆಗಳಾಗುತ್ತೆ. ಇಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಸಮಾಂತರ ರೇಖೆಗಳು a one by a two is equal to b one by b two not equal to c one by c two ಈ ಕಂಡೀಷನ್ಗೆ ನಮಗೆ ಬರುತ್ತೆ. ಇಲ್ಲಿ ಕೆ ಬೆಲೆ ಇರೋದ್ರಿಂದ ನೋಡೋಣ. ಎ ಒನ್ ಬೆಲೆ 1, ಹಾಗೆಯೇ ಬಿ ಎ ಟು ಬೆಲೆ 2, ಹಾಗೆಯೇ ಬಿ ಒನ್ ಬೆಲೆ ಕೆ, ಬಿ ಟು ಬೆಲೆ 4. ಇಷ್ಟು ಸಾಕು ನಮಗೆ. ಅಲ್ಲಿಗೆ ನಾವು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ನಾಲ್ಕು ಒಂದಲೇ ನಾಲ್ಕು, ಎರಡು ಇಂಟು ಕೆ ಎರಡು ಕೆ ಆಗುತ್ತೆ. Implies K is equal to ನಾಲ್ಕು ಬೈ ಎರಡು ಅಂದರೆ ಎರಡು ಒಂದಲೇ ಎರಡು ಎರಡಲೇ, ಅಂದರೆ ಕೆ ಬೆಲೆ ನಮಗೆ ಎರಡು ಆಗ್ತಕ್ಕಂಥದ್ದು. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ಇದರಲ್ಲಿ ಚಿತ್ರದಲ್ಲಿ DE parallel to BC, DE parallel to BC, AD ಬೆಲೆ ಎಕ್ಸ್, ಹಾಗೆಯೇ BD ಬೆಲೆ ವೈ ಮತ್ತು AE M, ಹಾಗೆಯೇ CE N ಆಗಿದೆ. ಇದರಲ್ಲಿ ಸರಿಯಾದ ಸಂಬಂಧ ಯಾವುದು ಅಂತ ಕೇಳಿದ್ದಾನೆ. ಎಕ್ಸ್ ಬೈ ವೈ ಅಂತ ತಗೊಂಡ್ರೆ ಎಂ ಎಂ ಪ್ಲಸ್ ಎನ್ ಅಂತ ಕೇಳ್ತಾನೆ, ಅಲ್ಲಿ ಬರೋದೇ ಇಲ್ಲ. ಯಾಕೆಂದರೆ ಎಕ್ಸ್ ಬೈ ವೈ ಆದರೆ ಎಂ ಬೈ ಎನ್ ಆಗಬೇಕು, ಅದು ತಪ್ಪಾಗುತ್ತೆ. ಇಲ್ಲಿ X by Y, X Y, N M ತೊಗೊಂಡಿದ್ದಾನೆ, ಉಲ್ಟಾ ತೊಗೊಂಡಿದ್ದಾನೆ, ಎನ್ ಎಮ್ ಇದು ಬರೋದಿಲ್ಲ. Next X plus Y by X, X plus Y by X, ಆದರೆ ಇಲ್ಲಿ M plus N by M ಆಗಿದ್ದರೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಸಿಗ್ತಕ್ಕಂಥದ್ದು ಆಗ್ತಾ ಇತ್ತು, ಆದರೆ ಇದು ತಪ್ಪಾಗುತ್ತೆ. ಲಾಸ್ಟ್ ಬಂತು X by X plus Y, X X plus Y, M M plus N, ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇಲ್ಲಿ ಮೊದಲ ಪದ ಎ ಹಾಗೂ ಸಾಮಾನ್ಯ ವ್ಯತ್ಯಾಸ ಡಿ, ಎನ್ ಪದವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ ಅಂತ ಕೇಳಿದ್ದಾನೆ. ಅಂದರೆ A N is equal to A plus N minus one into D ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಒಂದು ತಗೊಳ್ಳೋಣ. F of X is equal to two X square minus ಮೂರು ಎಕ್ಸ್ ಪ್ಲಸ್ ಕೆ ಬಹುಪದೋಕ್ತಿಯ ಶೂನ್ಯತೆಗಳ ಗುಣಲಬ್ಧ 3 ಆಗಿದ್ದರೆ ಕೆಯ ಬೆಲೆಯನ್ನು ಕಂಡು ಹಿಡಿಯಿರಿ ಅಂತ ಕೇಳಿದ್ದಾನೆ. ಅಂದರೆ ಎರಡು ಎಕ್ಸ್ ಸ್ಕ್ವಯರ್ ಮೈನಸ್ ಮೂರು ಎಕ್ಸ್ ಪ್ಲಸ್ ಕೆ ಇದು ನಮಗೆ ಕೊಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಎ ಬೆಲೆ 2, ಬಿ ಬೆಲೆ ಮೈನಸ್ ಮೂರು, ಸಿ ಬೆಲೆ ಕೆ. ಇಲ್ಲಿ ಗುಣಲಬ್ಧ ಇರೋದ್ರಿಂದ alpha beta is equal to C by A ಆಗುತ್ತೆ. ಆಲ್ಫಾ ಬೀಟಾ ಗುಣಲಬ್ಧದ ಬೆಲೆಯನ್ನು ಆಲ್ರೆಡಿ ಕೊಟ್ಟಿರೋದ್ರಿಂದ ಇದು 3, ಸಿ ಬೆಲೆ ಕೆ, ಎ ಬೆಲೆ 2. ಅಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ ಕೆ is equal to ಮೂರೆರಡಲೆ ಆರು, ಕೆ ಬೆಲೆ ನಮಗೆ 6 ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಕ್ವಶನ್ ತಗೊಳ್ಳೋಣ. ಇದರಲ್ಲಿ ಒಬ್ಬ ವ್ಯಕ್ತಿಯು ಮೂರು ಬ್ಯಾಟುಗಳು ಮತ್ತು ಎರಡು ಚೆಂಡುಗಳನ್ನು ರು 960ಕ್ಕೆ ಪಾವತಿಸಿಕೊಂಡುಕೊಳ್ಳುತ್ತಾನೆ ಅಂತ ಇದೆ. ಇಲ್ಲಿ ನಾವು ಬ್ಯಾಟನ್ನು ಎಕ್ಸ್ ಅಂತ ತಗೊಳ್ಳೋಣ, ಹಾಗೆಯೇ ಚೆಂಡನ್ನು ವೈ ಅಂತ ತಗೊಳ್ಳೋಣ. ಇವೆರಡೂ ಸೇರಿದರೆ ಎಷ್ಟು ಇರುತ್ತೆ? 960ಆಗುತ್ತೆ. ಎಷ್ಟು ಬ್ಯಾಟು? ಮೂರು ಬ್ಯಾಟು. ಚೆಂಡೆಷ್ಟು? ಎರಡು. ಅಲ್ಲಿ ಮೂರು ಎಕ್ಸ್ ಪ್ಲಸ್ ಎರಡು ವೈ is equal to 960ಆತು. ಅದರಲ್ಲಿ ಒಂದು ಬ್ಯಾಟಿನ ಬೆಲೆ 300 ಅಂತ ಕೊಟ್ಟಿದ್ದಾನೆ. ಹಂಗಾಗ್ಬಿಟ್ಟು ಎಕ್ಸ್ ಅನ್ನೋದನ್ನ ನಾವು ಬ್ಯಾಟ್ ಅಂತ ತಗೊಂಡಿದ್ದೀವಿ ಅಂದರೆ ಮೂರು ಇಂಟು 300 ಪ್ಲಸ್ ಎರಡು ವೈ is equal to 960. ಅಲ್ಲಿಗೆ 900 ಪ್ಲಸ್ ಎರಡು ವೈ is equal to 960. ಎರಡು ವೈ is equal to 960 minus 900, ಎರಡು ವೈ is equal to 60, implies Y is equal to 60 by ಎರಡು ಅಂದರೆ ಎರಡ ಒಂದಲೇ ಎರಡು ಮೂರಲೆ, ವೈ ಬೆಲೆ 30ಆಗ್ತಕ್ಕಂಥದ್ದು. ಇದು ನಮಗೆ ಉತ್ತರ ಬಂದಿರತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಇದು ನ್ಯೂ ಟೈಪ್ ಇರ್ತಕ್ಕಂಥದ್ದು. ಎ ಮತ್ತು ಬಿಗಳು ಯಾವುದೇ ಎರಡು ಧನಪೂರ್ಣಾಂಕಗಳಾಗಿದ್ದು ಇವುಗಳ ಮಾಸ ಮತ್ತು ಲಾಸಗಳು ಕ್ರಮವಾಗಿ ಎಚ್ ಮತ್ತು ಎಲ್ ಆಗಿದ್ದಾಗ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಅಂತ ಕೇಳಿದ್ದಾನೆ. ಇಲ್ಲಿ ಸರಿಯಾದ ಸಂಬಂಧ H into L is equal to A into B ಆಗುತ್ತೆ. ಯಾಕೆಂದರೆ ಮಾಸ ಮತ್ತು ಲಾಸಗಳ ಗುಣಲಬ್ಧ is equal to ಎರಡು ಸಂಖ್ಯೆಗಳ ಗುಣಲಬ್ಧ ಆಗ್ತಕ್ಕಂಥದ್ದು. ಹಾಗಾಗಿ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಬಂತು ಎಕ್ಸ್ ಸ್ಕ್ವೈರ್ ಪ್ಲಸ್ ನಾಲ್ಕು ಎಕ್ಸ್ ಪ್ಲಸ್ ನಾಲ್ಕು is equal to zero ಸಮೀಕರಣದ ಶೋಧಕ. ಶೋಧಕದ ಸೂತ್ರ delta is equal to B square minus ನಾಲ್ಕು ಎ ಸಿ. ಇಲ್ಲಿ X square plus four X plus four, A is equal to one, B is equal to four, C is equal to four. ಅಲ್ಲಿಗೆ ನಾಲ್ಕು ಹೋಲ್ ಸ್ಕ್ವೇರ್, ನಾಲ್ಕು ಇಂಟು ಒಂದು ಇಂಟು ನಾಲ್ಕು, 16 ಮೈನಸ್ 16 is equal to zero. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಮೂಲ ಬಿಂದುವಿನಿಂದ 4 3 ಬಿಂದುವಿಗೆ ಇರುವ ದೂರ ಅಂತ ಕೇಳಿದ್ದಾನೆ. ಮೂಲ ಬಿಂದು ಅಂದ ತಕ್ಷಣ 0, 0 ಆಗುತ್ತೆ. ಹಾಗಾಗಿ D is equal to square root of x square plus y square. Square root of x square 4 square 3 square, ಅಲ್ಲಿಗೆ 16 ಪ್ಲಸ್ 9 square root 25 is equal to 5. ಅಲ್ಲಿಗೆ 5 ಮಾನಗಳು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ತಗೊಳ್ಳೋಣ. ಒಂದು ಸಮಾಂತರ ಶ್ರೇಣಿಯಲ್ಲಿರುವ 20 ಪದಗಳಿವೆ. ಮೊದಲನೇ ಪದ 2, ಕೊನೆಯ ಪದ 78 ಆಗಿದ್ದಾಗ ಸಮಾಂತರ ಶ್ರೇಣಿ ಎಷ್ಟು ಅಂತ ಕೇಳಿದ್ದಾರೆ. ಸಮಾಂತರ ಶ್ರೇಣಿಯಲ್ಲಿ 20 ಪದ ಇದ್ದಾವೆ, ಕೊನೆಯ ಪದ 78 ಇದೆ. ಆದಮೇಲೆ A20 is equal to A plus 20 ಪದಗಳಿರೋದ್ರಿಂದ 19 D ಅಂತ ಬರೀಬೋದು. ಯಾಕೆಂದರೆ 20ರಾಗ ಒಂದು ಕಳೆದ್ರೆ 19. ಎ 20 ಎಷ್ಟಿದೆ? 78 ಇದೆ. ಎ ಪದ ಕೊಟ್ಟಿದ್ದಾನೆ 2, 19 ಇಂಟು ಡಿ, ಅಲ್ಲಿಗೆ 76 is equal to 19 D ಆಗ್ತಕ್ಕಂಥದ್ದು. ಅಲ್ಲಿ ನೆಕ್ಸ್ಟ್ ಕ್ವಶನ್ ನಮಗೆ ಡಿ is equal to 76 by 19 ಅಂದರೆ 4 ಆಗ್ತಕ್ಕಂಥದ್ದು. ಈಗ ನಮಗೆ ಸಮಾಂತರ ಶ್ರೇಣಿ ಯಾವುದಾಗುತ್ತೆ ಹಾಗಾದರೆ? ಎ ಪದ 2 ಇದೆ, ಡಿ ಪದ 4 ಇದೆ. ಅಲ್ಲಿಗೆ 2, 2 ಪ್ಲಸ್ 4 ಅಂದರೆ 6 ಆಯಿತು, 6 ಪ್ಲಸ್ 4 ಅಂದರೆ 10 ಆಯಿತು. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 70ನ್ನು ಅವಿಭಾಜ್ಯ ಅಪವರ್ತನಗಳಾಗಿ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಇದೆ. 70ನ್ನು ನಾವು ತಗೊಳ್ಳೋದಾದರೆ 2, 2 35 ಆಯಿತು, 5, 5 ಏಳಲೆ, ಏಳ ಒಂದಲೆ, ಅಲ್ಲಿಗೆ 70 2 ಇಂಟು 5 ಇಂಟು 7 ಅಂತ ಬರೀಬೋದು. ನೆಕ್ಸ್ಟು ರೇಖಾತ್ಮಕ ಸಮೀಕರಣ ಜೋಡಿಯ ಪ್ರತಿನಿಧಿಸುವ ರೇಖೆಗಳು ಛೇದಿಸುವ ರೇಖೆಗಳಾಗಿದ್ದಾಗ ಅವು ಎಷ್ಟು ಪರಿಹಾರಗಳನ್ನು ಹೊಂದಿರುತ್ತವೆ? ಒಂದು ಪರಿಹಾರ ಮಾತ್ರ ಸಾಧ್ಯ, ಅಥವಾ ಅನ್ಯನ್ಯ ಪರಿಹಾರ ಅಂತಲೂ ಕೂಡ ಕರೀತಾರೆ. ನೆಕ್ಸ್ಟು x square minus 25 ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ x square minus 25 is equal to x square minus 25, x square is equal to 25, x is equal to plus or minus 5 ಅಂತಕ್ಕಂಥದ್ದು ಬರುತ್ತೆ. ಅಂದರೆ ಒಂದು ಪ್ಲಸ್ 5, ಇನ್ನೊಂದು ಮೈನಸ್ 5.
ಇನ್ನು ನೆಕ್ಸ್ಟ್ ಕ್ವಶನ್ ತಗೊಳ್ಳೋದಾದರೆ, ಕೊಟ್ಟಿರುವ ಚಿತ್ರದಲ್ಲಿ EF parallel to BC, EF 6 centimetre, BC 12 centimetre, AE 5 centimetre, AB ಬೆಲೆಯನ್ನು ಕೇಳಿದ್ದಾನೆ. ಇಲ್ಲಿ AB ಬೆಲೆಯನ್ನು ತಗೊಳ್ಳೋದಾದರೆ ನಾವು ಥೇಲ್ಸನ ಪ್ರಮೇಯವನ್ನು, ಉಪಪ್ರಮೇಯವನ್ನು ತಗೋಬೇಕಾಗತ್ತೆ. ಆದ್ದರಿಂದ AE by AB is equal to EF by BC. ಅಂದರೆ ನಾವು ಸಣ್ಣ ತ್ರಿಭುಜ ತಗೊಂಡ್ರೆ ಸಣ್ಣ ತ್ರಿಭುಜನೇ ತಗೋಬೇಕಾಗತ್ತೆ. AE ಬೆಲೆ 5, AB ಬೆಲೆ ಕಂಡುಹಿಡಿಬೇಕಾಗಿರೋದು, EF ಬೆಲೆ 6, BC ಬೆಲೆ 12. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದರೆ AB is equal to 12 into 5 by 6, ಆರ ಒಂದಲೇ ಆರೆರಡಲೆ, ಅಲ್ಲಿಗೆ ಐದೆರಡಲೆ 10 centimetre. AB is equal to 10 centimetre ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 5 ಎಕ್ಸ್ ಸ್ಕ್ವಯರ್ ಮೈನಸ್ 6 ಎಕ್ಸ್ ಕ್ಯೂಬ್ minus 7 X plus 1 ಬಹುಪದೋಕ್ತಿಯ degree ಅಥವಾ ಮಹತ್ತಮ ಘಾತ ಅಂತ ಕೇಳಿದ್ದಾನೆ. ಯಾವುದು ಹೈಯೆಸ್ಟ್ ಆಗಿರ್ತಕ್ಕಂಥ ಘಾತ ಸೂಚಿ ಇರುತ್ತೋ ಅದೇ ನಮಗೆ ಮಹತ್ತಮ ಘಾತ ಆಗೋದ್ರಿಂದ ಇಲ್ಲಿ ಬರ್ತಕ್ಕಂಥ ಉತ್ತರ 3 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ಇದಿಷ್ಟು ಕೂಡ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬೇರೆ ಲೆಕ್ಕಗಳನ್ನು ನೋಡೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.